ಅಲ್ರಿ?
ಹೌದು ಹೌದು.
ಕೃಷ್ಣ ನಮಕಾಡಿ ಇಲ್ಲ ಅಂತ ಹೇಳಿ ಐದು ಮಂದಿ ಪಾಂಡವರು ಕೃಷ್ಣನ ಪಕ್ಷ ಬೇಡಿ
ಜೈಘೋಷನೇ ಸಾರದ್ರ ನೋಡ್ರಿ.
101 ಮಂದಿ ಕೌರವರು ಭೂಮಿ ಮ್ಯಾಗ ಇಲ್ಲಾರ್ದಂಗ ಮಾಡಿ ಐದೇ ಮಂದಿಗೆ ಬೇಡಿ ತಗೊಂಡವರು ಜಗತ್ತದಲ್ಲಿ ಜೈಘೋಷ ಹೊಡೋರು ಅವರು. ಯಾಕ ಅಂತದ ಒಳ್ಳೇದವ್ರು ಬೇಡ್ಯಾರ ಅಂತ ಹೇಳಿ.
ಮಹಾರಾಜ್ರ.
ಥಂಡಿ ಅದ ಯಾ ನೀ ಅನ್ಗಾಡ ಮಾತ್ರ ಜಗಳಕ್ಕೆ ಬಂದಿ ಹೋಗ.
ಅಲ್ಲ, ಥಂಡಿ ಕಣ್ಣಿಗೆ ನಾ ಎದಕ್ಕ?
ಮತ್ ಥಂಡಿ ಅದ, ಮತ್ ಯಾಕಂದ್ರೆ ಕಿವಿಗೆ ಬಾಯಿಗೆ ಮೂಗಿಗೆ ಹಚ್ಕೋಬೇಕ್ರಿ ಇಲ್ಲ?
ಹಿಂಗ ನಾ ಬ್ಯಾರೆ ತಿಳಿದ್ ಬರ್ರಿ.
ಹಂಗ?
ಇಲ್ಲ, ಹಿಂಗ ಕಣ್ಣಿಗೆ ಒರೆಸ್ಕೊಳತ್ತಾರ, ನೀರ್ಗೀರ್ ಬಂದ ನಮ್ಮನ್ನ.
ನೀ ಏನ್ ಅಂತ ದುಃಖದ ಮಾತು ಹೇಳತ್ತಪ್ಪ?
ಇಲ್ಲ, ಇದ್ದದ್ ಇದ್ದಂಗ ಹೇಳತ್ತಿದ್ದೇವೆ.
ಇದು ಸಿಟ್ಟಿ ಬರು ಮಾತದ, ಅವ್ರ ಹೆಂಗ ಇದು ಮಾಡ್ತಾರ?
ಇದ್ದದ್ ಇದ್ದಂಗ ಹೇಳ್ದೇವ್ ನಾವು.
ಅದಕ್ಕೆ ಇರ್ಲಿ, ಇಲ್ಲಿವರೆಗೆ ನಾವು ಎಲ್ಲಾ ಬೇಡಿ ಬಯಸುದು ಪ್ರಪಂಚ ಅದ.
ಅಪೇಕ್ಷೆ.
ಪ್ರಪಂಚದೊಳಗೆ ಬೇಡುವುದದ.
ಅಪೇಕ್ಷೆ ಬೇಕು.
ಬೇಕೇ ಬೇಕಾಗ್ಯದ. ಈ ಪ್ರಪಂಚದಾಗ ಬೇಡಲಾರದೆ ಕೆಲಸ ಯಾವಾದೂ ಆಗುದಿಲ್ಲ. ನಾವು ಗುರುವಿನಲ್ಲಿ ಮೋಕ್ಷ ಬೇಡಬೇಕಾಗ್ತದ. ನಾವು ಬೇಡಿದೇವೆ ಅಂತ ಹೇಳಿ ನಮಗೆ ಮೋಕ್ಷ ಸಿಕ್ಕದಿಲ್ಲಿಕ್ಕೆ ಸಿಗುದಿಲ್ಲ.
ಗುರುನಾಥನ ಉಪದೇಶ ಬೇಡಿ ತೊಂಡಕ್ರನೆ ನಮ್ಮ ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಆಗ್ಲಕ್ಕ ಸಾಧ್ಯ ಅದ, ಮನುಷ್ಯ ಜನ್ಮ ಹೋಗಿ ದೇವರಾಗ್ಲಕ್ಕ ಸಾಧ್ಯ ಅದ ಗುರುವಿನಲ್ಲಿ ಬೇಡದಕ್ರ.
ಹೌದು.
ಮತ್ತ ಬೇಡಲಾರ್ದೆ ಗಪ್ ಚುಪ್ ಕೂತ್ರ ಎಂದರೆ ಮಂತ್ರಪಿಂಡ ಆಗಿತ್ತೇನು?
ಆಗುದಿಲ್ಲ. ನಮ್ಮ ಶಿರವಾಳ ಬಾಬಾ ಅವರ ಕೈ ಒಳಗೆ ನನ್ನ ಮದಗೋಣ ಮುತ್ಯ ಹಲವೊಂದು ಪರಿದಿಂದ ದುಡಿದ.
ಹಾ, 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 ಹಾ. ಹೌದಲ್ಲ?
ಹಲವೊಂದು ಪರಿದಿಂದ ದುಡಿದು ಎಲ್ಲಾ ಗುರುಮಠದವರಿಂದ
ಆಶೀರ್ವಾದ.
ಆಶೀರ್ವಾದ ಪಡೆದ.
ಹೌದು.
ಹುಲಿಯಾಗಿ ಮೆರೆದರು. ಎಲ್ಲಿ? ಜೈನಾಪುರ ಶಿರವಾಳದಲ್ಲಿ.
ಹೌದು.
ಹುಲಿ ಮುತ್ಯ.
ಹೌದು.
ಅವರ ಕೈ ಒಳಗೆ ದುಡಿದು ಬೇಕಾದ ವಿದ್ಯೆ ಪಡೆದುಕೊಂಡ.
ಹೆಂಗ?
ಅದೇ ಹೇಳುದು, ಅದು ಕೇಳು.
ಏ, ಹೇಳ್ರಲ್ಲ, ಒಳ್ಳೆ ಹೇಳ್ರಿ.
ಜ್ಞಾನವು ಕನ್ನಡಿಯ ತೆರನು ಸರ್ವಜ್ಞ ತನ ಸರ್ವಜ್ಞ ಕವಿ.
ಏನೋ ಜ್ಞಾನ ಉದಿಸಿದ ಮನುಜ ಕನ್ನಡಿಯ ತೆರನು ಸರ್ವಜ್ಞ.
ಹೌದು.
ಅಂದ್ರ ಹೋಗಿ ಮತ್ತು ಸಿಗಿಬೀಳಕತ್ತಾರ ಅವರು.
ಹಿಂಗ ಯಾಕಂದ್ರೆ ಅದು ಬರುವ ಹಾಗಿ ಎಡ ಗಿಡ ಆಗ್ಯದ ಅಂದ್ರಿ.
ಒಂದ್ ಮಾತು ಹೇಳಿದ್ರು ನೋಡ್ರಿ ಇಲ್ಲ ಅವರು, ಸ್ವಾರ್ಥ ನಿಸ್ವಾರ್ಥದ ಬಗ್ಗೆ ತಮಗ್ ಬಹಳ ಚಂದ ಹೇಳಿದ್ರು.
ಹೆಂಗ್ ಹೇಳ್ಯಾರ್ರಿ ಮಾಸ್ತರ?
ಅದು ಹುಡುಗ ಏನೋ ಹಾಸಿಗೆ ಮಡ್ಚಿಡ್ಲಕ್ 2 ರೂಪಾಯಿ ಹತ್ತತ್ತ, ನೀರ್ ತರ್ಲಕ್ 2 ರೂಪಾಯಿ, ಹಿಂಗೆಲ್ಲ ರೊಕ್ಕ ಬೇಡ್ತತ್ತ.
ತಾಯಿದು ವರ್ಣನೆ ಮಾಡ್ಯಾರ.
ತಾಯಿದ ವರ್ಣನೆ ಮಾಡ್ಯಾರ ಅಂದ್ರ ತಾಯಿ ನಿಸ್ವಾರ್ಥಿ ಅಂತಂದಾರ ಅವರು.
ಉಪಕಾರ ಮಾಡ್ಯಾನ ತಾಯಿ.
ಗುರುಜಿ, ತಾಯಿ ಮಗನಿಗೆ ಹಾಲ ಹೈನ ಉಣಿಸಿ ದೊಡ್ಡವನು ಯಾಕೆ ಮಾಡ್ತಾಳ ಗೊತ್ತದನ್ರಿ? ಮುಂದೆ ಈ ಮಗ ನನಗೆ ನೋಡಿತ್ತು ಅನ್ನುವ ಆಸೆ ಆದ ತಾಯಿಯಲ್ಲಿ. ಒಂದು ವೇಳೆ ತಾಯಿಗೆ ಮಗ ನೋಡ್ಲಿಲ್ಲ ಅಂದ್ರೆ ಚೌಡಿ ಕಟ್ಟಿಗೆ ನ್ಯಾಯ ಹೋಗ್ತದೆ. ಯಾಕ್ರಿ ಕಕ್ಕ? ಹೋಗ್ತದಿಲ್ಲ, ಆಸೆ ಅದ ಇಲ್ಲ? ಸುಮ್ಮನೆ ಹೇಳುದು ನಿಸ್ವಾರ್ಥ ಅಂತ ಹೇಳಿ. ನಾ ಹೇಳ್ತೀನಿ ನೋಡಿ, ನಿಸ್ವಾರ್ಥ ಯಾವ್ದಕ್ಕತ್ತಾರ ಅನ್ನೋದು.
ನೀನು ಹೇಳ್ತಿ.
ನಿಸ್ವಾರ್ಥ ಖರೇನೆ ಅನ್ಸಿರ್ಬೇಕು ಜನರಿಗೆ.
ಅರಣ್ಯದೊಳಗ ಒಂದು ಗುಬ್ಬಿ ಮನಿ ಹಾಕ್ಯದ. ಗುಬ್ಬಿ
ಎಷ್ಟೋ ಹಾಕ್ಯಾವ ಬಿಡು.
ಹೌದಲ್ರಿ? ಮರಿ ತೆಗದದ ಗೂಡಿನೊಳಗ.
ಹಾ.
ಸಣ್ಣ ಮರಿಗಳಿರುತ್ತನ ಬಾಯಂದ ತಂದು ಬಾಯಾಗ ಹಾಕ್ತದ ಮರಿಗಳಿಗೆ.
ಮರಿಗಳಿಗೆ.
ಹೌದಿಲ್ರಿ?
ಹೌದು ಹೌದು.
ಎಲ್ಲಿ ತನ ಆ ಮರಿಗಳಿಗೆ ರೆಕ್ಕೆ ಬರುತ್ತಾನ, ಫಂಕ್ ಬರುತ್ತಾನ.
ಫಂಕ್ ಬರುತ್ತಾನ.
ಫಂಕ್ ಬಂದ ಕೂಡಲೇ ಅದು ಹಾರಿ ಹೋದುದು ಆ ಕಡೆ. ಏ ನನ್ನ ಮಕ್ಕಳು ನನಗೆ ಬಿಟ್ಟು ಹೋದು ಅಂತ ಹೇಳಿ ಗುಬ್ಬಿ ಯಾರಿಗಾರಿ ನ್ಯಾಯ ತಂದದೇನು?
ಏ ತಂದಿಲ್ಲ, ನ್ಯಾಯ ತಂದಿಲ್ಲ.
ತಂದದೇನು ಯಾರಿಗಾರಿ?
ಇವು ಮನುಷ್ಯರು ತರ್ತಾವ.
ಅದು ನಿಸ್ವಾರ್ಥ ನೋಡ್ರಿ. ತನ್ನ ಮಕ್ಕಳು ಫಂಕ್ ಬಂದು ಅಂದ್ರೆ ಹಾರಿ ಹೋದು ಅಂದ್ರೆ ಆ ಮಕ್ಕಳದಿಂದ ಫಲಾಪೇಕ್ಷೆ ಬಯಸಿಲ್ಲಿದು ತಾಯಿ ಗುಬ್ಬಿದ್ದಂಥದ್ದು.
ಖರೆ ಮನುಷ್ಯ
ಪಕ್ಷಿ ಇದು ಮನುಷ್ಯ ಹಂಗಲ್ಲ. ಈ ಮಗ ಒಂದ್ ವೇಳೆ ದೊಡ್ಡವಾದ ಬಳಕ ನೋಡ್ಲಿಲ್ಲ ಅಂದ್ರೆ ನಾಲ್ಕು ಮಂದಿ ಬಲೆ ಮುಗೀತು ಚಲೋ, ಇಲ್ಲಾಂದ್ರೆ ಠಾಣ, ಅದು ಮಿಕ್ತಂದ್ರ ಕೋರ್ಟ.
ನ್ಯಾಯ.
ಇದು ನಿಸ್ವಾರ್ಥ ಗುರುಜಿ.
ಮತ್ತೊಂದು ಹೇಳಿದ್ರೆ ಅವರು ಹನುಮಂತನ ಬಗ್ಗೆ ಇಂದ್ ಹಿಂಗ್ಯಾಕ ನಡೆದ ಯಾರಿಗೂ ಇದು
ಹನುಮಂತ ನಿಸ್ವಾರ್ಥ ನೋಡ್ರಿ. ಮಹಾರಾಜ್ರ ಹನುಮಂತ ನಿಸ್ವಾರ್ಥ ಅಂತ ಹೇಳಿ ಒಂದ್ ಅರ್ಧ ತಾಸು ಹೇಳಿದ್ರು. ಸಣ್ಣವಿದ್ದ ಹನುಮಂತ ತಾಯಿ ಉಡ್ಯಾಗ,
ಸಣ್ಣವಿದ್ದರ ಇದ್ದ.
ಅಂಜನಾದೇವಿ ಉಡಿಯೊಳಗ ಹೌದಿಲ್ರಿ?
ಅವ ಸೂರ್ಯ
ಮುಂಜಾನೆ ಹೊಂಟು ಕೂಡ್ಲೆ ಕೆಪಾಗ ಹಣ್ಣು ಕಾಣಿಸ್ದಂಗ ಕಾಣಿಸದ.
ಸೂರ್ಯ ಹೊಂಡೊಳಗ ಮತ್ತೆ ಕೆಂಪೇ ಇರುದಲ್ಲ.
ತಾಯಿ ಕೇಳ್ದವ, ಅದು ಹಣ್ಣು ಕೊಡು ನನಗೆ ತಿನ್ಲಾಕಂತೇಳಿ. ಬೇಡ್ದ. ಹೇ ಅದ್ಯಾಂಗ ಕೊಡ್ತಾರ ಆಟ ದೂರದ, ನನಗೆ ಹೆಂಗ್ ತರೋದು ಆತದ ಅಂದಳ ತಾಯಿ. ನೀನು ಕುಡ್ದ ಅಲ್ಲಿ ಅಂದ್ರೆ ಬಿಡು ನಾ ತರ್ತಾ ಅಂತ ಹೇಳಿ ಕೇರಿದನ. ತಾಯಿ ಉಡಿಯಂದೆ ಜಿಗದ.
ಯಾರು ಅಂಜನಾದೇವಿ ಉಡಿ ಒಳಂದು ಆ ಸೂರ್ಯನ ನುಂಗ್ಲಕ್ ಹೋಗ್ಯಾನ.
ಹೋಗ್ಯಾನಿಲ್ಲ? ಹೋಗಿ ಅದು ಸೂರ್ಯ ಎಲ್ಲ ಸೊಂಡಿಗೆ ಜಳ ಬಡ್ದು ಕೆಂಪಾಗಿ ಪುನಃ ಧರಣಿಗೆ ಬಂದಾನ. ಇದು ಬೇಡದ ಬಳಕ ಏನ್ ಬೇಡಲಾರ್ದ ಬಳಕ್ರಿ ಹನುಮಂತಂದಿದು.
ಹನುಮಂತನ ಸೊಂಡಿನೇ ವಂಕಾಗ್ಯದ.
ಹ್ಯಾಂಗ್ರಿ ಗುರುಜಿ ಹಿಂಗ ಯಾಕಾರಿ ಮಾಡ್ಲಕತ್ತೀರಿ? ಭಾಳ ಸಾಲಿ ಕಲ್ತ್ ರಿಟೈರ್ಡ್ ಆಗಿರಿ. ನಾತೇನು ಇಲ್ಲೇ ಹಿಂಗಾರ ಇವ್ರ ಕೈಯಾಗ ಸಾಲಿ ಕಲ್ತ್ ಹುಡುಗರು ಎಷ್ಟು ಹುಷಾರಾಗಿರ್ಬೇಕತ್ತಿನ.
ಒಂದ್ ನೌಕರಿಗೆ ಹೋದ್ರ ಕಡಿಯಲ್ಲ ಅವ್ರಿಗೆ.
ಅಲ್ಲ ಇದು ಹ್ಯಾಂಗತ್ತಿನ
ಎಷ್ಟು ಕಲ್ತ ಹೊಟ್ಟು ಎಮ್ಮಿ ಕಾಯ್ಲಕ್ಕೆ ಹೋಗ್ಯಾವ ಅವು. ಯಾವ ನಿಮ್ಮದೇ ಅಕ್ಕಿಲೆ ನೌಕರಿಗೆ ಹೋಗಿಲ್ಲತಿ.
ಅಲ್ಲ, ಮೂರು ಚಂಜಿ ಹಿಡಿದು ಇಲ್ಲಿ ತನ ಒಂದೊಂದು ಹೇಳಿದ್ರು. ಏ ಈಗ ಎಟ್ಟು ಮಾಳಿಂಗರಾಯ ಬೀರಪ್ಪ ದೇವರ ಅವ್ರು ಬೇಡುತ್ತು ನಿಸ್ವಾರ್ಥದ, ಸ್ವಾರ್ಥ ಇಲ್ಲ ಅಂದ್ರಿ. ಠೀಕ್ ಅದ ಗುರುಜಿ, ನಿಮ್ಮಂತೇನೆ ಹೋಲಿ. ಬೀರಣ್ಣ ದೇವರ ಮಾಳಪ್ಪಗೆ ಹಚ್ಚಿ ಹುಲಿ ಹಾಲು ಬೇಡದ.
ಹೌದು ಬೇಡ.
ನಿಸ್ವಾರ್ಥ ಅಂದ್ರೆ ಏನ್ ಇನ್ನೊಬ್ರಿಗೆ ಉಣ್ಸ್ಯಾನ ತಾ ಉಂಡಾನ?
ಹುಲಿ ಎಲ್ಲಿ ಹುಲಿ ಹಾಲ ಹೊರ್ತಿ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ತಂದಾನ.
ಹಾರ್ತಿ ಮಾಳಪ್ಪಗೆ ಹಚ್ಚಿ ತರಿಸಿ ತಾ ಉಂಡಾನ. ಉಂಡುದು ಸ್ವಾರ್ಥ ನಿಸ್ವಾರ್ಥ ರೀ?
ಹಾಲು ತಂದು ಕೊಡುದು ಸ್ವಾರ್ಥ ಅಲ್ರಿ, ನಿಸ್ವಾರ್ಥ ಹೆಂಗಿರ್ತದ?
ಇವ್ರು ಹಿಂಗ್ಯಾಕರೆ ಮಾಡ್ಲತ್ತಾರ ತಿನ್ನ.
ನೋಡ್ರಿ, ಬೇಡಿ ಭವಿಷ್ಯಾರ ಸಿದ್ಧಟಿಗೆ ಹಂಗದಪ್ಪ ಅಂತಂದ್ರ, ಗುರುವಿನಲ್ಲಿ ಬೇಡಿ ಅಮಸಿದ್ದನು ತಂದಾನೆ, ಗುರುವಿನಲ್ಲಿ ಬೇಡಿ ಮಾಳಪ್ಪನು ತಂದಾನೆ. ಅವರು ತಂದಾರ ಹೇಳಿ ಭೂಮಂಡಲ ಮೇಲೆ ಮೂಲಿ ಮೂಲಿಗೆ ಸಿದ್ಧಟಿಗೆ ಬೆಳೆದದ. ಅವರು ತಂದಾರ ಬೇಡಿ, ಗುರುವಿನಲ್ಲಿ ಅಂತ ಫಲ ತಂದಾರ ಅಂತ ಹೇಳಿ ಇದು ಎಲ್ಲ ಸಿಕ್ಕದ.
ನೀವು
ನಾವು ಮನುಷ್ಯ ಜನ್ಮಕ್ಕಂತ ಹೇಳ್ತೇವೆ. ನಾವು ಪರಮಾತ್ಮನಲ್ಲಿ ನಾವು ಬೇಡಿ ಬಂದಿದ್ದೇವೆ ಅಂತ ಹೇಳಿ ಕೇಸಿಂದ ಈ ಭೂಮಿ ಮ್ಯಾಗ ನಾವು ಮನುಷ್ಯರಾಗಿದ್ದೆವು.
ಹೌದಲ್ಲ?
ಬೇಡಿ ಬಂದಿದ್ದೇವೆ ನಾವು ಮನುಷ್ಯ ಜನ್ಮ.
ನಿನ್ನ ನಾಮ ಸ್ಮರಣೆ ಮಾಡಿ ಪುನಃ ಬಂದು ನಿನ್ನನ್ನೇ ಕೂಡ್ತೇನು.
ಪರಮಾತ್ಮ ವಚನ ಕೊಟ್ಟು ತಾಯಿ ಗರ್ಭದಿಂದ ಹೊರಗೆ ಬಂದಿದಿ. ಹೊರಗೆ ಬಂದ ಕೂಡಲೇ ಎರಡು ಕೈ ಮುಚ್ಚಿದ ಕೂಡಲೇ ಕ್ಯಾ ಅಂತ ಹೇಳಿ ಆವಾಜ್ ಬರ್ತದೆ.
ಎಸ್ ಮಂದಿ ಅವಿಷ್ಯರ ಬೇಡ.
ನೋಡ್ರಿ, ಕ್ಯಾತ್ ಅವಾಜ್ ಬೇಡನ, ನಾನದು ಶಬ್ದ ಬಂದು ಬಿಡ್ತು. ಯಾಕೆ ಬಂತು? ಮೊದಲ ಅಲ್ಲಿ ಯಾವ ಬಂಧನದಲ್ಲಿ ತಾಯಿ ಗರ್ಭದಲ್ಲಿ ಯಾವ ಗಾಳಿ ಬಡದಿಲ್ಲ, ಅಲ್ಲಿ ಪರಮಾತ್ಮನ ನಾಮಸ್ಮರಣೆ ಮಾಡಿದಿದು. ಹೊರಗೆ ಬಂದ ಕೂಡಲೇ ಈ ಮಾಯಾದ ಗಾಳಿ ಬಡಿದು ನಾನಂತ ಶಬ್ದವಾಗಿ ಹಿಂದೆ ಹೇಳುದು ನೆನಪು ಹಾರಿ ಇದು ಮೃತ್ಯು ಲೋಕ ಅನ್ಸದ. ಮೃತ್ಯು ಅಂದ್ರೇನು? ಸಾವು ಲೋಕ.
ಸೋ ಅನ್ನೋದು ಮರ್ತದ, ಹಮ್ ಅನ್ನೋದು ಹಿಡಿದು ಬಿಟ್ಟದ ನೋಡಿ.
ಅದು ಸೇವಾ ಅನ್ನೋದು ಮರ್ತದ ಮರ್ತದ ಅಂತ ಹೇಳಿ ಮರ್ತ ಲೋಕ. ಮತ್ತು ಇದು ಸ್ಮರ್ತೆ ಅಂದ್ರೇನು? ಸಾವು ಲೋಕ. ಹುಟ್ಟದವರೆಲ್ಲ ಇಲ್ಲಿ ಸಾಯ್ಬೇಕು, ಸಾಯವರೇ ಇಲ್ಲಿ ಹುಟ್ಟಬೇಕು. ಹಂಗ ನಾವು ಪರಮಾತ್ಮನಲ್ಲಿ ನಾವು ಬೇಡಿ ಬಂದಿದೆವು. ಅದಕ್ಕೆ ಬೇಡಿ ಬಂದಿದೆವು ಅಂತ ಹೇಳಿ ಮನುಷ್ಯ ಜನ್ಮಕ್ಕ ಅವನಿಗೆ ಕಳಿಸ್ಯಾನ. ಬೇಡಲಾರ್ದೆ ಬಂದಿಲ್ಲ.
ಎಲ್ಲಾ ಅಪೇಕ್ಷೆ ಪಟ್ಟೆ ಬಂದ.
ಎಲ್ಲ ಬಂದಿದೆವು. ಅದಕ್ಕೆ ಯೋಗಿನಾದ ಮಸಿದ್ದ ಈಗ ಈಗಾಂತರದ ಗುರುವಿನಲ್ಲಿ ಬೇಡ್ಯಾನ. ಮಹಾತ್ಮರು 33.